ಭಾರತ ಪಾಕಿಸ್ತಾನದ ಮಧ್ಯದಲ್ಲಿ ಸೀಸ್ ಫೈರ್ಗೆ ನಾನೇ ಕಾರಣ ನಾನೇ ಕಾರಣ ಅಂತ ಹೇಳಿಕೊಂಡು ಬಂದಂಥ ಟ್ರಂಪ್ ಅವರು ಈಗ ನಾನೇ ಕಾರಣ ಅನ್ನೋದಿಲ್ಲ, ಬಟ್ ನಾನು ಒಂದು ಪ್ರಯತ್ನ ಪಟ್ಟೆ ಅಂತಿದ್ದಾರೆ. ಹ್ಞೂ ನನ್ನಿಂದಲೇ ಕದನ ವಿರಾಮ ಅಂತ ಹೇಳೋದಿಲ್ಲ, ಆದರೆ ಕದನ ವಿರಾಮಕ್ಕೆ ನಾನು ಸಹಾಯ ಮಾಡಿದ್ದೀನಿ ಅಂತ. ಭಾರತ ಪಾಕಿಸ್ತಾನದ ಜೊತೆ ವ್ಯಾಪಾರ ಮಾಡೋದಿಲ್ಲ ಅಂದಿದ್ದೆ, ವ್ಯಾಪಾರ ಮುಂದಿಟ್ಟು ಯುದ್ಧ ನಿಲ್ಲಿಸಿದೆ ಅಂತ ಟ್ರಂಪ್ ಹೇಳಿದ್ದು. ಈಗ ನನ್ನಿಂದಾನೇ ಅಂತ ಹೇಳೋದಿಲ್ಲ, ನಾನು ಸಹಾಯ ಮಾಡಿದ್ದೀನಿ, ಸಂಘರ್ಷ ನಿಲ್ಲೋದಕ್ಕೆ ಸಹಾಯ ಮಾಡಿದ್ದೀನಿ. ವ್ಯಾಪಾರದ ಬಗ್ಗೆನೂ ನಾನು ಅವ್ರ ಜೊತೆಗೆ ಮಾತಾಡಿದೆ, ಯುದ್ಧದ ಬದಲಾಗಿ ವ್ಯಾಪಾರ ಮಾಡಿ ಅಂತ ಹೇಳಿದ್ದೆ. ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಇದರಿಂದ ಸಂತೋಷಗೊಂಡಿವೆ ಅಂತ. ಅದರ ಜೊತೆಗೆ ಟ್ರಂಪ್ಗೆ ಅದೇನೋ ಇತಿಹಾಸದ ಜ್ಞಾನದ ಕೊರತೆನೋ ಏನೋ, ಹಿಂದೊಂದು ಸಲ ಕಾಶ್ಮೀರ ಸಮಸ್ಯೆಯ ವಿಷಯದಲ್ಲೂ ಡೊನಾಲ್ಡ್ ಟ್ರಂಪ್ ಅದನ್ನೇ ಹೇಳಿದರು. ಸಾವಿರಾರು ವರ್ಷಗಳಿಂದ ಕಾಶ್ಮೀರ ಸಮಸ್ಯೆ ಇದೆ ಅಂತ. ಸಾವಿರಾರು ವರ್ಷದಲ್ಲಿ ಪಾಕಿಸ್ತಾನನೇ ಇರಲಿಲ್ಲ ರೀ, ಕಾಶ್ಮೀರ ಸಮಸ್ಯೆಯಲ್ಲಿ ಇದು ಒಂದು ಸುಡುಗಾಡ. ಎಪ್ಪತ್ತೈದು ವರ್ಷದ ಸಮಸ್ಯೆ ಸ್ವಾಮಿ ಇದು. ಈಗ ಮತ್ತೆ ಸಾವಿರಾರು ವರ್ಷಗಳಿಂದ ಭಾರತ ಪಾಕಿಸ್ತಾನ ಬಡದಾಡ್ಕೊಳ್ತಾ ಇದ್ದಾವೆ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
I don't want to say I did, but I sure as hell helped settle the problem between Pakistan and India last week, which was getting more and more hostile. And all of a sudden, you'll start seeing missiles uh, of a different type. And we got it uh, settled. I hope, I hope I don't walk out of here and two days later find out that it's not settled, but I think it is settled. And we talked to them about trade. Let's do trade instead of do war. And Pakistan was very happy with that, and India was very happy with that, and I think they're on the way. You know, they have been fighting for about a thousand years, in all fairness. <laughs> So I said, you know, I could settle that up. I could settle anything. I don't want to say.
ವ್ಯಾಪಾರಿ, is a ವ್ಯಾಪಾರಿ. ಸೌದಿ ಅರೇಬಿಯಾಕ್ಕೆ ಬಿಸ್ನೆಸ್ ಮೀಟಿಗೆ ಹೋಗಿದ್ದಾರೆ. ನಿಮಗೆ ಅಲ್ಲಿ ಇನ್ನೊಂದು ಡೆವಲಪ್ಮೆಂಟ್ನ ಹೇಳ್ಬೇಕು. ಸಿರಿಯಾದ ಮೇಲಿದ್ದ ಅಷ್ಟೂ ಸ್ಯಾಂಕ್ಷನ್ಗಳನ್ನು ಡೊನಾಲ್ಡ್ ಟ್ರಂಪ್ ವಾಪಸ್ ತಗೊಂಬಿಟ್ರು. ಈಗ ಸಿರಿಯಾದ ಮೇಲೆ ಸ್ಯಾಂಕ್ಷನ್ಗಳನ್ನು ಹಾಕಿದ್ರಲ್ಲ, ಆರ್ಥಿಕ ದಿಗ್ಬಂಧನಗಳು ಎಲ್ಲ ವಾಪಸ್ಸು. ಅದರ ಜೊತೆಗೆ ಟ್ರಂಪ್ ಇವತ್ತೊಂದು ಫೋಟೋ. ಒಂದು ಕಾಲದಲ್ಲಿ ಅಮೇರಿಕಾದ ಪಾಲಿಗೆ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಆಗಿದ್ದ ಮನುಷ್ಯ, ಒಂದು ಕಾಲದಲ್ಲಿ ಯಾವ ಮನುಷ್ಯನನ್ನು ಅಮೇರಿಕದ ಸೇನೆ ಸಿರಿಯಾದಲ್ಲಿ ಹಗಲು ರಾತ್ರಿ ಹುಡುಕ್ತಿತ್ತು, ಆ ಮನುಷ್ಯ ಟ್ರಂಪ್ ಎದುರಿಗೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಮಾತಾಡ್ತಿದ್ರು ಇವತ್ತು. ಹ್ಞೂ ಯಾಕೆ? Because ಈಗ ಆತ ಸಿರಿಯಾದ ಹಂಗಾಮಿ ಅಧ್ಯಕ್ಷ. ಒಂದು ಕಾಲದಲ್ಲಿ ಅಮೆರಿಕಕ್ಕೆ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್. ಆತನ ಬಗ್ಗೆ ಇವತ್ತಿನ ಇವತ್ತು ಟ್ರಂಪನ್ ಕೇಳಿದರೆ, ಹೇ ವೆರಿ ಸ್ಟ್ರಾಂಗ್ ಗೈ ಅಂತಂದರು ಟ್ರಂಪ್. ವೆರಿ ಸ್ಟ್ರಾಂಗ್ ಗೈ, ತುಂಬ ಫೈಟ್ ಮಾಡಿದಾರೆ ಅವರು ಜೀವನದಲ್ಲಿ ಅಂತ. ಆ್ಯಸ್ if ಏನೋ ಕಷ್ಟಪಟ್ಟು ಮೇಲೆ ಬಂದವ್ರ ಬಗ್ಗೆ ಹೇಳ್ದಂಗೆ. ಏನು ಸ್ನೇಹ, ಏನು ಕಥೆ. ಅಹಮ್ಮದ್ ಅಲ್ ಶರಾ ಅಂತ ಈತನ ಹೆಸರು, ಸಿರಿಯಾದ ಹಂಗಾಮಿ ಅಧ್ಯಕ್ಷ. ಇದು ಕೆಲವೇ ಕೆಲವು ವರ್ಷಗಳ ಹಿಂದೆ ಅಮೆರಿಕ ಹೊರಡಿಸಿದ್ದ ಏನು ಹ್ಯಾಂಡ್ಬಿಲ್ ಇದು. ಈತನನ್ನು ಹುಡುಕಿ ಕೊಟ್ಟವರಿಗೆ ಹತ್ತು ಮಿಲಿಯನ್ ಯು ಎಸ್ ಡಾಲರ್ ಬಹುಮಾನ ಕೊಡ್ತೀವಿ ಅಂತ. ಮುಹಮ್ಮದ್ ಅಲ್ ಜವಾಲ್ನಿ. ವ್ಯಾಪಾರ ಈ ಜಗತ್ತಿನಲ್ಲಿ ಎಷ್ಟು ಇಂಪಾರ್ಟೆಂಟು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೈನ್ಟೀನ್ ಏಯ್ಟಿ ಟೂ ಬಾರ್ನಿತ, ಸೌದಿ ಅರೇಬಿಯಾದಲ್ಲಿ ಹುಟ್ಟಿದ್ದ. ಆಮೇಲೆ ತಂದೆ ತಾಯಿ ಸಿರಿಯಾಕ್ಕೆ ಹೋಗ್ತಾರೆ. ಟೂ ಥೌಸಂಡ್ ತ್ರೀ ಇರಾಕ್ ಮೇಲೆ ಅಮೇರಿಕಾ ದಾಳಿ ಮಾಡಿದಾಗ ಇವನಿಗೂ ಜಿಹಾದಿಗೆ ಹೋಗಬೇಕು ಅಂತ ಅನ್ಸುತ್ತೆ. He goes to Iraq, joins Al Qaeda. Al Qaeda ಸೇರ್ಕೊಂಡು ಟೆರರಿಸ್ಟ್ ಆಗ್ತಾನೆ. ಅಮೇರಿಕದ ಸೇನೆ ಈತನನ್ನು ಅರೆಸ್ಟ್ ಮಾಡಿ ಐದು ವರ್ಷ ಜೈಲಿನಲ್ಲಿಟ್ಟಿತ್ತು. ರಿಲೀಸ್ ಆದಮೇಲೆ ಸಿರಿಯಾಕ್ಕೆ ಬರ್ತಾನೆ. ಸಿರಿಯಾದ ಅಧ್ಯಕ್ಷ ಅಸಾದು. ಆಗ Assad was in favour with Russia. ಆತನಿಗೂ ಅಮೇರಿಕಕ್ಕೂ ಆಗ ಬರ್ತಿರ್ಲಿಲ್ಲ. ಅಸಾದ್ ವಿರುದ್ಧ ಈತ ಹೋರಾಟ ಶುರು ಮಾಡ್ತಾನೆ. ಆವಾಗ ಅಮೇರಿಕಕ್ಕೆ ಒಂಚೂರು ಹತ್ರ ಆಗ್ತಾನೆ, ಯಾಕಂದರೆ ಶತ್ರುವಿನ ಶತ್ರು ಮಿತ್ರ, ಹತ್ರ ಆಗ್ತಾನೆ. ಒಂದು ಮೂಮೆಂಟ್ ಕಟ್ತಾನೆ, ಈತ ಒಂದು ಅಗ್ರಿಮೆಂಟಿಗೆ ಮಾಡ್ಕೊತಾನೆ, ವೆಸ್ಟರ್ನ್ ನೇಷನ್ಗಳ ಜೊತೆಗೆ ಇನ್ಮೇಲೆ ನಾ ಬಡದಾಡೋದೇ ಇಲ್ಲ ಅಂತ. ಆ ಅಗ್ರಿಮೆಂಟ್ ಆದಮೇಲೆ ಈತ ಮೂಮೆಂಟ್ ಶುರು ಮಾಡ್ತಾನೆ. ಅಸಾದ್ನನ್ನು ಕಿತ್ತು ಹಾಕುವಲ್ಲಿ ಈತನ ಪಾತ್ರ ತುಂಬ ದೊಡ್ಡದಿತ್ತು. ಕಿತ್ತು ಹಾಕಿದ್ರು ಲಾಸ್ಟ್ ಇಯರ್ ಅಸಾದ್ನನ್ನು ಅಧ್ಯಕ್ಷ ಸ್ಥಾನದಿಂದ. ಆ ನಂತರ ಈತನನ್ನು ಅಧ್ಯಕ್ಷನನ್ನಾಗಿ, ಹಂಗಾಮಿ ಅಧ್ಯಕ್ಷನನ್ನಾಗಿ ಆರಿಸಲಾಗಿದೆ. ಡೊನಾಲ್ಡ್ ಟ್ರಂಪಿಗೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಈತ ಏನೋ ಮಾತು ಕೊಟ್ಟಿದ್ದಾನಂತೆ. ಸೊ ಆಗ ಟೆರರಿಸ್ಟು, ಈಗ strong guy, good personality, attractive personality. ಹ್ಞೂ ಹಿಂಗಿದೆ. ಏನೋ ಬ್ರೇಕಿಂಗ್ ಬರ್ತಾ ಇದ್ದದ್ದು ನೋಡಿದೆ ನಾನು. ಟರ್ಕಿಯಲ್ಲಿ ಪ್ರಬಲ ಭೂಕಂಪ ಫೈವ್ ಪಾಯಿಂಟ್ ಟೂ ರಿಕ್ಟರ್ ಮಾಪಕದಲ್ಲಿ ಅಂತ. ಟರ್ಕಿಯಲ್ಲೇನೋ ಭೂಕಂಪ ಅಂತ. ಇದೇ ಟರ್ಕಿ ಪಾಕಿಸ್ತಾನಕ್ಕೆ ವೆಪನ್ಸ್ ಕೊಟ್ರಲ್ಲ, ಡ್ರೋನ್ಗಳನ್ನು ಕೊಟ್ರಲ್ಲ, ಜೊತೆಗೆ ಸೈನಿಕರನ್ನು ಕಳಿಸಿದ್ರಲ್ಲ ಭಾರತದ ವಿರುದ್ಧ ಯುದ್ಧ ಮಾಡೋದಕ್ಕೆ, ಇದೇ ಟರ್ಕಿ. ಟರ್ಕಿಯ ಅಧ್ಯಕ್ಷ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ತಮ್ಮ ಬೆಂಬಲವನ್ನು ಘೋಷಿಸಿದ್ದಾರೆ, ಭಾರತಕ್ಕೆ ಎಚ್ಚರಿಕೆ ಕೊಡ್ತಾ ಎರ್ಡೋಗನ್. ಇಂಥ ಟರ್ಕಿಯಲ್ಲಿ ಈಗ ಪ್ರಬಲ ಭೂಕಂಪ ಅಂತೆ, ಫೈವ್ ಪಾಯಿಂಟ್ ಟೂ ಇದೆಯಂತೆ ರಿಕ್ಟರ್ ಮಾಪಕದಲ್ಲಿ. ಲಾಸ್ಟ್ ಟೈಮ್ ಭೂಕಂಪ ಆದಾಗ ಮೊಟ್ಟ ಮೊದಲಿಗೆ ಪರಿಹಾರ ಸಾಮಗ್ರಿಗಳನ್ನು ರಕ್ಷಣಾ ತಂಡದೊಂದಿಗೆ ತಲುಪಿಸಿದ ದೇಶ ಭಾರತ. ಪರಿಹಾರ ಏನು ಆಪರೇಷನ್ ಆಹತ್ ಹಂಗೇನೋ ಕಳಿಸಿದ್ವಿ ನಾವು ಟರ್ಕಿಲಿ ಭೂಕಂಪ ಆದ ತಕ್ಷಣವೇ.
ಈಗ ಟರ್ಕಿ ಹಿಂಗಾಗಿದೆ. ಭಾರತ ಸರ್ಕಾರ ಭಾರತದಲ್ಲಿ ಟರ್ಕಿ ಕಂಪನಿಗಳು ಯಾವ್ಯಾವ ಕೆಲಸ ಮಾಡ್ತಿದ್ದಾವೆ ಅಂತ ಲಿಸ್ಟ್ ತೆಗೆಸಿ ಹುಡುಕೋದಕ್ಕೆ ಶುರು ಮಾಡಿದೆ. ಏನು ಲೈಸೆನ್ಸ್ ತಗೊಂಡಿದ್ದೀರಿ ನೀವು, ಏನು ವ್ಯಾಪಾರ ಮಾಡ್ತಾ ಇದ್ದೀರಿ ನಮ್ಮಲ್ಲಿ ಅಂತ. ಅವುಗಳ ಪೈಕಿ ಫಸ್ಟು ಸರ್ಕಾರದ ಕಣ್ಣಿಗೆ ಬಿದ್ದದ್ದು ಸೆಲೆಬಿ ಏರ್ಪೋರ್ಟ್ ಸರ್ವಿಸಸ್ ಅಂತ. ಏರ್ಪೋರ್ಟ್ಗಳಲ್ಲಿ, ಭಾರತದ ಒಂಬತ್ತು ಏರ್ಪೋರ್ಟ್ಗಳಲ್ಲಿ ಕಾರ್ಗೋ ಮೇಂಟೈನ್ ಮಾಡ್ತಾ ಇತ್ತು ಸೆಲೆಬಿ ಏರ್ಪೋರ್ಟ್ ಸರ್ವಿಸಸ್ ಅಂತ. ನಿಮ್ಮ ಲೈಸೆನ್ಸನ್ನು ರದ್ದು ಮಾಡಿದ್ದೀವಿ, ಗಂಟು ಮೂಟೆ ಕಟ್ಕೊಂಡು ತಾವಿನ್ನು ತಮ್ಮ ದೇಶಕ್ಕೆ ಹೊರಡಬಹುದು ಅನ್ನುವ ಸಂದೇಶವನ್ನು ಭಾರತ ಟರ್ಕಿ ಮೂಲದ ಈ ಕಂಪನಿಗೆ ಹೇಳಿದೆ, ಸೆಲೆಬಿ ಏರ್ಪೋರ್ಟ್ ಸರ್ವಿಸಸ್. ಕಾರಣ ಕೇಳ್ತಾರೋ, ಏ ಹೆಂಗ್ಯಾಕೆ ಮಾಡಿದ್ರಿ ಅಂತ. ನೀವು ನಮ್ಮ ದೇಶದ ಭದ್ರತೆಗೆ ಮಾರಕವಾಗಿದ್ದೀರಿ ಅಂತ ಹೇಳಿದ್ದಾರೆ. ನೀವು ನಮ್ಮ ದೇಶದ ಭದ್ರತೆಗೆ ಅಪಾಯಕಾರಿಯಾಗಿದ್ದೀರಿ ಅಂತ. ಸರಕು ನಿರ್ವಹಣೆ ಸೇರಿ ವಿಮಾನ ನಿಲ್ದಾಣದಲ್ಲಿ ಏನೇನೋ ಕೆಲಸಗಳ ಕಾಂಟ್ರಾಕ್ಟನ್ನು ಈ ಕಂಪನಿ ತಗೊಂಡಿತ್ತು. ವಿಮಾನಯಾನ ಭದ್ರತಾ ಸಂಸ್ಥೆ ಈ ಅನುಮತಿಯನ್ನು, ಇವರಿಗೆ ಕೊಟ್ಟಿದ್ದ ಪರ್ಮಿಷನ್ನನ್ನು ರದ್ದು ಮಾಡಿದ್ದಾರೆ. ತಾವಿನ್ನು ಹೊರಡೋದಕ್ಕೆ ಅಡ್ಡಿ ಇಲ್ಲ ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ನಾಳೆ ನಾಡಿದ್ರಲ್ಲಿ ಇನ್ನೊಂದಷ್ಟು ಟರ್ಕಿ ಕಂಪನಿಗಳಿಗೆ ಗೇಟ್ ಪಾಸ್ ಕೊಡಲಾಯಿತು ಅನ್ನುವ ಸುದ್ದಿ ಬಂದರೂ ಆಶ್ಚರ್ಯ ಪಡಬೇಡಿ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.